yatnal ಅವರು congress ಜೊತೆ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡಿದ್ರೆ ನಿಮಗೆ ಕಳೆದ 5 ವರ್ಷದಿಂದ yatnal ಅವರು ನಿಮ್ಮ ಮೇಲೆ ಬಾಂಬ್ ಒಗಿತಾನೆ ಇದ್ದಾರೆ, ಒಂದಾದ್ಮೇಲೆ ಒಂದಾದ್ಮೇಲೆ ಒಂದಾದ್ಮೇಲೆ. ಎಷ್ಟು ದುರ್ಬಲ ಆಗಿದೆ bjp ಅಂದ್ರೆ ಅವ್ರ ಮೇಲೆ ಆಕ್ಷನ್ ತಗೊಳಕ್ಕೆ ಇವ್ರಿಗೆ ಧೈರ್ಯ ಇಲ್ಲ. ನಿನ್ನೇನು ಮೀಟಿಂಗ್ ಮಾಡಿದ್ರು ಕೋರ್ ಕಮಿಟಿ, ಆ ಕೋರ್ ಕಮಿಟಿಯಲ್ಲಿ ಎಲ್ಲರೂ ತಿಳ್ಕೊಂಡ್ರೆ ಆಕ್ಷನ್ ತಗೋತಾರ ಅಂತೇಳಿ.
ಹ್ಮ್.
ನಿಮ್ಮ ದೌರ್ಬಲ್ಯ ಅದು. ಅಂದ್ರೆ ನಿಮ್ಮ ಏನೋ ಸತ್ಯ ಇರ್ಬೋದು yatnal ಅವ್ರು ಹೇಳಿದ್ದೆಲ್ಲನೂ ಕೂಡ, ಅದಕ್ಕೆ ಹೆದರ್ತಾ ಇದ್ದೀರಿ ನೀವು ಆಕ್ಷನ್ ತಗೊಳಕ್ಕೆ. yatnal ಅವ್ರು ಏನೆಲ್ಲ ಹೇಳಿದ್ದಾರೆ ಕಳೆದ 5 ವರ್ಷದಲ್ಲಿ, 5 ವರ್ಷ 3 ತಿಂಗಳು 4 ತಿಂಗಳು 5 ವರ್ಷ 5.5 ವರ್ಷದಲ್ಲಿ ಏನೇನು yatnal ಹೇಳಿದ್ದಾರೆ ಎಲ್ಲ ಸತ್ಯ ಇದೆ. ಅದಕ್ಕೆ bjp ಅವರು ಹೆದರ್ಕೊಂಡಿದ್ದಾರೆ. congress ಏಜೆಂಟ್ ಪ್ರಶ್ನೆ ಬಂದಿಲ್ಲ ಅದು. ಇವರು bjp ಅವರು ಅವರ ದೌರ್ಬಲ್ಯಗಳೇನಿದಾವೆ ಅದೆಲ್ಲ yatnal ಅವ್ರ ಕಡೆ ಇದೆ ಅಂತ ಅನಿಸ್ತದೆ ಅದು ನೋಡಿದ್ರೆ. ಯಾಕಂದ್ರೆ ಅವ್ರ ಬಗ್ಗೆ ಆಕ್ಷನ್ ಯಾಕೆ ತಗೋತಾ ಇಲ್ಲ? ಹೌದಪ್ಪ, ಅವ್ರು congress ಏಜೆಂಟ್ ಇದ್ರು ಅಂತ ಕೊಡ್ರಿ, ನೀವು ಆಕ್ಷನ್ ತಗೊಳಕ್ ನಿಮ್ಗೆ ಇರ್ತದೆ.
ಅಂದ್ರೆ bjp ಅವರ ವೀಕ್ನೆಸ್ ಎಲ್ಲ yatnal ಹತ್ರ ಇದೆಯಂತೆ ಸರ್.
ನನಗೆ ಗೊತ್ತಿಲ್ಲ, ಮತ್ತೆ ಆಕ್ಷನ್ ತಗೊಳಿಕ್ಕೆ ಹಂಗೆ ಅನಿಸ್ತದೆ.
ಸರ್, ಈಗ yatnal ಅವರು.
ಅದೇ congress ಏಜೆಂಟ್ ಪ್ರಶ್ನೆ ಇಲ್ಲ, congressಗೂ yatnalಗೂ ಸಂಬಂಧ ಇಲ್ಲ.